ರೈಲ್ವೆ ಬೇಡಿಕೆಗಳ ಈಡೇರಿಸುವ ಭರವಸೆ ನೀಡಿದ ಬಾಗಲಕೋಟೆ ಎಂಪಿ ಮತ್ತು ಎಂಎಲ್ಸಿ ಬಾಗಲಕೋಟೆ ರೈಲ್ವೆ ಅಧಿಕಾರಿಗಳ ನಡೆಗೆ ಗರಂ. ಬಾಗಲಕೋಟೆ ನಗರದ ರೈಲ್ವೆ ನಿಲ್ದಾಣದ ಮುಂದೆ ಶುಕ್ರವಾರ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಬಾಗಲಕೋಟೆ ರೈಲ್ವೆ ನಿಲ್ದಾಣದ ಅಧಿಕಾರಿಗಳ ವರ್ತನೆಗೆ ಸಂಸದ ಪಿಸಿ ಗದ್ದಿಗೌಡ್ರ ಮತ್ತು ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಭಾಂಡ್ಗೆ ಅವರು ಗರಂ ಆಗಿದ್ದಾರೆ. ಶನಿವಾರ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಮತ್ತು ಉಪಾಧ್ಯಕ್ಷ ಶ್ರೀನಿವಾಸ್ ಬಳ್ಳಾರಿ ಅವರನ್ನು ತಮ್ಮ ಕಚೇರಿಗಳಿಗೆ ಆಹ್ವಾನಿಸಿದ ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರ್ ಮತ್ತು ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಭಾಂಡ್ಗೆ ಅವರು ಮಾತನಾಡುತ್ತಾ, ಯಾವುದೇ ಹೋರಾಟಗಾರರಾಗಲಿ ಸಾರ್ವಜನಿಕರಾಗಲಿ ಮನವಿ ಸಲ್ಲಿಸಲು ಬಂದರೆ ಅವರ ಜೊತೆ ವಿನಮ್ರವಾಗಿ ವರ್ತಿಸಿ ಮನವಿ ಸ್ವೀಕರಿಸುವುದು ಅಧಿಕಾರಿಗಳ ಜವಾಬ್ದಾರಿ. ನಿನ್ನೆ ರೈಲ್ವೆ ಅಧಿಕಾರಿಗಳು ಹೋರಾಟಗಾರರ ಜೊತೆ ವರ್ತಿಸಿದ್ದು ತಪ್ಪು ಎಂದು ವಿಷಾದ ವ್ಯಕ್ತಪಡಿಸಿದರು. ನಂತರ ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗ ನಿರ್ಮಾಣ ಸೇರಿದಂತೆ ವಿವಿಧ ರೈಲ್ವೆ ಬೇಡಿಕೆಗಳ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ಕುರಿತು ನಾವು ಸ್ವತಃ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಭೇಟಿಯಾಗಿ ತಮ್ಮ ಮನವಿಯನ್ನು ನೀಡಿ ಆದಷ್ಟು ಬೇಗ ಎಲ್ಲ ಬೇಡಿಕೆಗಳು ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಬಳ್ಳಾರಿ, ಮೈನುದ್ದೀನ್ ಖಾಜಿ ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ಬಾಗಲಕೋಟ್.
ಹಾಂ ನಮಸ್ಕಾರ. ನಿನ್ನೆ ಬಾಗಲಕೋಟೆ ರೈಲು ನಿಲ್ದಾಣದಲ್ಲಿ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ ಪೂರ್ಣಗೊಳಿಸಬೇಕು ಮತ್ತು ಬಾಗಲಕೋಟೆ ರೈಲು ನಿಲ್ದಾಣ ಮತ್ತು ಬಾಗಲಕೋಟೆ ರೈಲು ಮಾರ್ಗದಲ್ಲಿ ಹೆಚ್ಚಿನ ರೈಲ್ವೆ ಸೌಲಭ್ಯ ದೊರಕಿಸಿಕೊಡಬೇಕು ಮತ್ತು ಸವದತ್ತಿ ಯಲ್ಲಮ್ಮನಿಗೆ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸಬೇಕಂತೇಳಿ ನಾವು ಒಂದು ಮನವಿಯ ಮುಖಾಂತರ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ಒಂದು ಹೋರಾಟ ಹಾಕೊಂಡಿದ್ದ ಪ್ರಯುಕ್ತ ಇವತ್ತ ಮಾನ್ಯ ಬಾಗಲಕೋಟೆ ಸಂಸದರಾದ ಪಿ ಸಿ ಗದ್ದಿಗೌಡರ್ ಮತ್ತು ಬಾಗಲಕೋಟೆ ರಾಜ್ಯಸಭಾ ಸದಸ್ಯರಾದ ನಾರಾಯಣ್ ಸಾಬ್ ಭಾಂಡಗೆ ಅವರು ನಮ್ಮ ಶ್ರೀನಿವಾಸ್ ಬಳ್ಳಾರಿ ಅವರು ನಮಗೆ ಅವರ ಕಾರ್ಯಾಲಯಕ್ಕೆ ಕರೆಸಿಕೊಂಡು ನಿನ್ನೆ ನಡೆದಂಥ ಒಂದು ರೈಲ್ವೆ ಅಧಿಕಾರಿಗಳ ವರ್ತನೆ ಒಂದು ಬೇಸರವನ್ನು ವ್ಯಕ್ತಪಡಿಸಿದರು. ಅಧಿಕಾರಿಗಳು ಒಂದು ಹೋರಾಟಗಾರರಿರಲಿ, ಒಂದು ಸಾರ್ವಜನಿಕರು ಒಂದು ಮನವಿ ತಂದಾಗ ಆ ಮನವಿಯನ್ನು ಪರಿಶೀಲಿಸಿ ಮನವಿ ಕೊಡಕ್ಕೆ ಬಂದವ್ರಿಗೆ ಒಂದು ಒಳ್ಳೆಯ ರೀತಿಯಿಂದ ವರ್ತನೆ ಮಾಡಿ ಆ ಮನವಿಯಲ್ಲಿ ಇದ್ದಂಥ ವಿಷಯಗಳನ್ನು ಪ್ರಸ್ತಾಪಿಸಿ ಸರ್ಕಾರಕ್ಕೆ ಕಳಿಸುವ ಕರ್ತವ್ಯ ಜವಾಬ್ದಾರಿ ಅಧಿಕಾರಿಗಳದ ಇರ್ತೈತಿ.
ಆದರೆ ಮನವಿ ಕೊಡಾಕ ಬಂದವರ ಒಂದು ಹೋರಾಟಗಾರರನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯ ಮತ್ತು ರಾಮದುರ್ಗ ಸವದತ್ತಿ ತಾಲೂಕಿನ ಜನರ ಜೊತೆ ಅನುಚಿತವಾಗಿ ವರ್ತನೆ ಮಾಡಿದ್ದು ಅವರು ಕೂಡ ಖಂಡಿಸಿದ್ದಾರೆ. ಮತ್ತು ಒಂದನೇ ತಾರೀಕಿನಿಂದ ಸಂಸದ ಭವನದಲ್ಲಿ ಅಧಿವೇಶನ ನಡೀತಾ ಇದೆ. ನಿಮ್ಮ ಮನವಿಯ ನಮಗೆ ಕೊಡ್ರಿ. ಆ ಮನವಿಯಲ್ಲಿ ಇದ್ದಂಥ ವಿಷಯಗಳನ್ನು ಇವತ್ತ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗ ಇರ್ಬೋದು, ಇವತ್ತು ಕುಡಚಿ ಬಾಗಲಕೋಟೆ ರೈಲ್ವೆ ಕಾಮಗಾರಿ ಇರ್ಬೋದು, ಅಥವಾ ಬಾಗಲಕೋಟೆ ಬಿಜಾಪುರ ಮಾರ್ಗದಲ್ಲಿ ಹೆಚ್ಚಿನ ರೈಲ್ವೆ ಸೌಲಭ್ಯ ದೊರಕಿಸಿಕೊಡುವ ನಿಟ್ಟಿನೊಳಗಿರ್ಬೋದು. ಮಾನ್ಯ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರ ಕಾರ್ಯಾಲಯಕ್ಕೆ ಹೋಗಿ ನಾವೇ ಸ್ವತಃ ಈ ಮನವಿಯನ್ನು ಅರ್ಪಿಸಿ ಆದಷ್ಟು ಹೆಚ್ಚಿನ ಸೌಲಭ್ಯ ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಇವತ್ತು ನಮಗೆ ಭೇಟಿಯಾಗಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ಮಾನ್ಯ ಎರಡು ಸಂಸದರುಗಳಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಕುತುಬುದ್ದೀನ್ ಕಾಜಿ, ಶ್ರೀನಿವಾಸ್ ಬಳ್ಳಾರಿ.